ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಒಂದು ಕೃತಿಕಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಬಿಗ್ ಅಪ್ಡೇಟ್ ಕೂಡ ಬಂದಿದೆ. ಆ ಒಂದು ಆರೋಪಿ ಆಗಿರ್ತಕ್ಕಂಥ ಮಹೇಂದ್ರ ರೆಡ್ಡಿ ಏನಿದ್ದಾನೆ, ವೈದ್ಯ ಮಹೇಂದ್ರ ರೆಡ್ಡಿ, ನಾನೇ ಅವಳಿಗೆ ಅನಸ್ತೇಸಿಯಾ ಕೊಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಮಾಹಿತಿಯನ್ನು ತಪ್ಪೊಪ್ಪಿಗೆಯನ್ನು ಒಪ್ಕೊಂಡ್ಬಿಟ್ಟಿದ್ದಾನಂತೆ. ಈ ರೀತಿಯಾದಂಥ ಒಂದಿಷ್ಟು ಬಲ್ಲ ಮೂಲಗಳಿಂದ ಈ ರೀತಿಯಾದಂಥ ಮಾಹಿತಿ ಕೂಡ ಬರ್ತಾ ಇರುವಂಥದ್ದು. ಇನ್ನು ಈ ಒಂದು ಕೃತಿಕಾ ಅವರ ತಂದೆ ತಾಯಿಗಳು ನನಗೆ ಮೋಸ ಮಾಡಿದರು, ಹಾಗಾಗಿ ನಾನು ಅವಳನ್ನು ಕೊಲ್ಲೋದಕ್ಕೆ ಪ್ಲಾನ್ ಮಾಡದೆ ಅನ್ನೋ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟಿದ್ದಾನಂತೆ. ಏನಿದು ಪ್ರಕರಣ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಅಪ್ಡೇಟ್ ಬರ್ತಾ ಇದೆ, ಅಸಲಿ ಸತ್ಯಾಸತ್ಯತೆ ಏನು, ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಅನಸ್ತೇಶಿಯಾ ಕೊಟ್ಟಿದ್ದು ನಾನೇ ಎಂದು ತಪ್ಪೊಪ್ಪಿಗೆಯನ್ನು ಮಾಡಿಕೊಂಡಿರ್ತಕ್ಕಂಥ ಅಥವಾ ತಪ್ಪು ಒಪ್ಪಿಗೆಯನ್ನು ಕೊಟ್ಟಿರ್ತಕ್ಕಂಥ ಪಾಪಿ ಮಹೇಂದ್ರ ರೆಡ್ಡಿ ಅಂತ ಹೇಳ್ತಾ ಇರುವಂಥದ್ದು. ಅದಕ್ಕೆ ನನಗೆ ಮೋಸ ಮಾಡಿದ್ರು, ಹಾಗಾಗಿ ನಾನು ಅವಳಿಗೆ ಆ ಒಂದು ಇಂಜೆಕ್ಷನ್ ಅನ್ನು ಕೊಡೋದಕ್ಕೆ ಮುಂದಾದೆ. ನನಗೆ ಅವರು ಮೋಸವನ್ನು ಮಾಡಿದ್ರು, ಅಂದರೆ ತಂದೆ ತಾಯಿಗಳು ನನಗೆ ಮೋಸ ಮಾಡಿದ್ರೆ ಆ ಒಂದು ರಿವೆಂಜನ್ನು ತೀರಿಸಿಕೊಳ್ಳೋದಕ್ಕೋಸ್ಕರ ನಾನು ಅವಳಿಗೆ ಆ ಇಂಜೆಕ್ಷನ್ ಅನ್ನು ಕೊಟ್ಟು ಅವಳನ್ನು ಕೊಂದೆ. ಈ ರೀತಿಯಾಗಿ ಪೊಲೀಸರ ಮುಂದೆ ಅಸಲಿ ಸತ್ಯ ಬಾಯಿ ಬಿಟ್ಟಿದ್ದಾನೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇದು ಒಂದು ವೇಳೆ ನಿಜವೇ ಆಗಿದ್ರೆ ಖಂಡಿತವಾಗಿ ಇವನು ಆರೋಪಿ ಅಲ್ಲ, ಅಪರಾಧಿ ಕೂಡ ಆಗೋದಕ್ಕೆ ಸಾಧ್ಯ. ಆರೋಪಿ ಬದಲಿಗೆ ಅಪರಾಧಿ ಆಗ್ತಾನೆ. ಕೃತಿಕಾ ಅವರ ತಂದೆ ತಾಯಿಗಳು ನನಗೆ ವಂಚನೆ ಮಾಡಿದ್ರು, ನಾನು ಉತ್ತಮ ಕನಸುಗಳನ್ನು ಕಟ್ಕೊಂಡಿದ್ದೆ, ನನ್ನ ಉತ್ತಮ ಭವಿಷ್ಯ ಇಟ್ಕೊಂಡಿದ್ದೆ, ನಾನು ನಾನು ಹಾಗೆ ಬದುಕಬೇಕು ಹೀಗೆ ಬದುಕಬೇಕು ಈ ರೀತಿಯಾದಂಥ ಒಂದಿಷ್ಟು ಕನಸುಗಳನ್ನು ಕಟ್ಕೊಂಡಿದ್ದೆ. ದಾಂಪತ್ಯ ಜೀವನದ ಬಗ್ಗೆ ಅಥವಾ ಗಂಡ ಹೆಂಡತಿಯ ಬಗ್ಗೆ ಬೇರೆ ಬೇರೆ ರೀತಿಯಾದಂಥ ಕನಸುಗಳನ್ನು ಕಟ್ಟಿಕೊಂಡಿದ್ದೆ. ಆದರೆ ಇವರು ರೋಗ ಇರುವಂತಹ ಮಗಳನ್ನು ನನಗೆ ಕೊಟ್ಟು ಮದುವೆ ಮಾಡಿಬಿಟ್ರು. ಇದರಿಂದ ನನಗೆ ಸಾಕಷ್ಟು ಮುಜುಗರ ಆಗಿದೆ. ಪಾರ್ಟಿಗಳಲ್ಲೂ ಕೂಡ ಮುಜುಗರ ಆಗಿದೆ, ಅಥವಾ ಫ್ರೆಂಡ್ಸ್ಗಳು ಕೂಡ ನನಗೆ ಮುಜುಗರ ತರೋ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಏನೇ ತಿಂದರೂ ಕೂಡ ವಾಂತಿಯನ್ನು ಮಾಡುವಂಥ ಪ್ರಕ್ರಿಯೆ ಅವಳಲ್ಲಿತ್ತು, ವಾಂತಿಯನ್ನು ಮಾಡ್ತಾ ಇದ್ಲು. ಇದನ್ನೆಲ್ಲವನ್ನ ಕೂಡ ಗಮನಿಸಿದ್ರೆ ಅವಳಿಗೆ ಒಂದು ರೋಗ ಇದೆ. ಆ ಒಂದು ರೋಗ ಇರೋ ಕಾರಣದಿಂದಾಗಿ ಅವಳನ್ನು ನನಗೆ ಕೊಟ್ಟು ಮದುವೆ ಮಾಡಿಬಿಟ್ರು. ಇನ್ನು ಏನು ಮಾಡೋದಕ್ಕೂ ಕೂಡ ನಾನು ಸಾಧ್ಯವಾಗ್ತಾ ಇಲ್ಲ. ಕೆಲವೊಂದು ಕಡೆ ಫ್ರೆಂಡ್ಸ್ಗಳೆಲ್ಲ ನನಗೆ ಟೀಕೆ ಮಾಡೋದಕ್ಕೆ ಪ್ರಾರಂಭಿಸ್ತಾ ಇದ್ರು, ನೀನು ತುಂಬ ಚೆನ್ನಾಗಿದ್ಯಾ, ನೀನು ಒಂದು ಒಳ್ಳೆಯ ಭವಿಷ್ಯ ಇದೆ, ಸೊ ಅಂತ ಒಂದು ಹೆಂಡತಿಯನ್ನು ಕಟ್ಕೊಂಡ್ಬಿಟ್ಟಿದೆಯಲ್ಲ, ರೋಗಿಷ್ಠ ಹೆಂಡತಿಯನ್ನು ಕಟ್ಕೊಂಡ್ಬಿಟ್ಟಿದೆಯಲ್ಲ ಅನ್ನೋ ರೀತಿಯಲ್ಲಿ ಸ್ನೇಹಿತರು ಇವನಿಗೆ ಟಾರ್ಚರನ್ನು ಕೊಡ್ತಾ ಇದ್ರು ಅಂತೆ. ಟಾರ್ಚರು ಅನ್ನೋದಕ್ಕಿಂತ ಸಹಜವಾಗಿ ಫ್ರೆಂಡ್ಗಳೆಲ್ಲರೂ ಕೂಡ ಮಾತನಾಡ್ತಾರಲ್ಲ, ಆ ರೀತಿಯಾಗಿ ಮಾತನಾಡ್ತಾ ಇದ್ರಂತೆ. ಇದರಿಂದ ಅವನಿಗೆ ತುಂಬ ಮುಜುಗರ ಕೂಡ ಆಗ್ತಾ ಇತ್ತಂತೆ, ಹಿಂಸೆ ಕೂಡ ಆಗ್ತಾ ಇತ್ತಂತೆ. ಸೊ ಇದರಿಂದಾಗಿ ನಾನು ಅವಳನ್ನು ಕೊಲ್ಲೋದಕ್ಕೆ ಮುಂದಾದೆ. ಒಂದು ವಿಶೇಷವಾಗಿ ಪಾರ್ಟಿಯಲ್ಲೂ ಕೂಡ ಇವಳು ವಾಂತಿಯನ್ನು ಮಾಡ್ತಾಳಂತೆ. ಆ ಒಂದು ಸಂದರ್ಭದಲ್ಲಿ ತುಂಬ ಅಂದರೆ ತುಂಬ ಮುಜುಗರ ಕೂಡ ಆಗ್ಬಿಡುತ್ತಂತೆ. ಸೊ ಆ ಒಂದು ಕಾರಣದಿಂದಾಗಿ ನಾನು ಅವಳನ್ನು ಕೊಲ್ಲಲೇಬೇಕು, ಅದಕ್ಕೆ ಯಾವ ರೀತಿಯಾದಂಥ ಒಂದು ಮಾರ್ಗವನ್ನು ಹುಡುಕೊಳ್ಬೇಕಿತ್ತು, ಆ ಒಂದು ಕಾರಣದಿಂದಾಗಿ ನಾನು ನನಗೆ ಗೊತ್ತಿರುವಂತಹ ಮಾರ್ಗವನ್ನು ಹುಡುಕಿಕೊಂಡೆ. ಅದಕ್ಕೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು ಅನಸ್ತೇಸಿಯಾ ಕೊಟ್ಟು ಅವಳನ್ನು ನಿಧಾನವಾಗಿ ಕೊಲ್ಲಬೇಕು ಅನ್ನೋ ರೀತಿ ನಾನು ಆಯ್ಕೆಯನ್ನು ಮಾಡಿಕೊಂಡೆ ಅನ್ನೋ ರೀತಿಯಲ್ಲಿ ಆ ಒಂದು ವ್ಯಕ್ತಿ ಪೊಲೀಸರ ಮುಂದೆ ಬಾಯಿ ಬಿಟ್ಟಿದ್ದಾನಂತೆ. ಈ ರೀತಿಯಾದಂಥ ಮಾಹಿತಿ ಕೂಡ ಹೊರಗಡೆ ಬರ್ತಾ ಇರುವಂಥದ್ದು. ಇದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಇಂತಹ ಒಂದು ಹೇಳಿಕೆಗಳು ಮಾಧ್ಯಮಗಳಲ್ಲಿ ಕೂಡ ಪ್ರಸಾರ ಆಗ್ತಾ ಇದೆ. ಅದೇ ರೀತಿಯಾಗಿ ಕೆಲವೊಂದು ಕಡೆ ಕೆಲವು ಕಡೆ ಈ ರೀತಿಯಾದಂತಹ ಬರವಣಿಗೆಗಳು ಕೂಡ ಕಂಡು ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯನೋ ಎಷ್ಟರ ಮಟ್ಟಿಗೆ ಸುಳ್ಳೋ ಗೊತ್ತಿಲ್ಲ. ಒಂದು ವೇಳೆ ಇದು ಸತ್ಯ ಆಗಿದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಇತ್ತ ಕೃತಿಕಾ ಅವರ ತಂದೆ ತಾಯಿಗಳು ಕೂಡ ಒಂದಿಷ್ಟು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನನ್ನ ಮಗಳಿಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಇರಲಿಲ್ಲ, ನನಗೆ ಇರೋದೇ ಇಬ್ಬರು ಹೆಣ್ಣು ಮಕ್ಕಳು, ಅದರಲ್ಲೂ ಕೂಡ ಅವರನ್ನು ತುಂಬ ಮುದ್ದಾಗಿ ಸಾಕಿದ್ದೀವಿ, ಅವ್ರಿಗೆ ಇಷ್ಟದ ವೃತ್ತಿಯನ್ನು ಅವರಿಗೆ ಕಲಿಯೋದಕ್ಕೆ ಬಿಟ್ಟಿದ್ದೀವಿ, ಇದೆಲ್ಲವೂ ಕೂಡ ಮಾಡಿದ್ವಿ, ಕೋಟಿ ಗಂಟಲೆ ದುಡ್ಡನ್ನು ಖರ್ಚು ಮಾಡಿ ಮದುವೆ ಕೂಡ ಮಾಡಿದ್ವಿ, ಎಲ್ಲವನ್ನ ಕೂಡ ಮಾಡಿದ ಮೇಲೂ ಕೂಡ ನನ್ನ ಮಗಳನ್ನ, ಮುಗ್ಧ ಮಗಳನ್ನ ಕೊಂದ್ಬಿಟ್ಟಿದ್ದಾನೆ. ಅವಳನ್ನ ಕೊಂದಿರೋದಕ್ಕೆ ಯಾವುದೇ ರೀತಿಯಾಗಿ ನಾವು ಅವನನ್ನ ಕ್ಷಮಿಸೋದಿಲ್ಲ. ಖಂಡಿತವಾಗಿಯೂ ಕಾನೂನು ರೀತಿಯಲ್ಲಿ ಏನು ಹೋರಾಟವನ್ನ ಮಾಡಬೇಕು, ಅವನನ್ನ ಗಲ್ಲಿಗೆ ಹಾಕ್ಸೋವರೆಗೂ ಕೂಡ ನಾವು ಹೋರಾಟವನ್ನ ಮಾಡೋದಕ್ಕೆ ಸಿದ್ಧರಿದ್ದೀವಿ ಅನ್ನೋ ಮಾತನ್ನ ತಂದೆ ತಾಯಿಗಳು ಕೂಡ ಒಂದು ಕಡೆ ಹೇಳ್ತಾರೆ. ಅವರ ಮನೆಯ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆಯೂ ಕೆಲವೊಂದಿಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಏನಂತಂದ್ರೆ ಅವರ ತಮ್ಮನೂ ಕೂಡ ಇದೇ ರೀತಿಯಾಗಿ ಒಂದು ಹುಡುಗಿಗೆ ಮೋಸ ಮಾಡಿರ್ತಕ್ಕಂಥ, ವಂಚನೆ ಮಾಡಿರ್ತಕ್ಕಂಥ ಒಂದು ಪ್ರಕರಣದಲ್ಲಿದ್ದಾನೆ. ಕುಟುಂಬದವರ ಬ್ಯಾಕ್ಗ್ರೌಂಡನ್ನು ಗಮನಿಸ್ತಾ ಹೋದರೆ ಕುಟುಂಬದವರು ಕೂಡ ಈ ರೀತಿಯಾದಂಥ ಕ್ರಿಮಿನಲ್ ಹಿನ್ನೆಲೆಗಳನ್ನು ಹೊಂದಿದ್ದಾರೆ. ಮಾಡಬೇಕಾದಂಥ ಸಂದರ್ಭದಲ್ಲಿ ನಾವು ಹೆಚ್ಚು ಗಮನ ಹರಿಸೋದಕ್ಕಾಗಲಿಲ್ಲ. ಬದಲಿಗೆ ಇಬ್ಬರು ಒಂದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ಹಾಗಾಗಿ ಹೋಗೋದಕ್ಕೂ ಬರೋದಕ್ಕೂ ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಇಬ್ಬರು ಕೂಡ ವೈದ್ಯರಾಗಿರೋದ್ರಿಂದ ಒಬ್ಬರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಜೀವನವನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬದಲಿಗೆ ಅವನು ಈ ರೀತಿಯಾಗಿ ಮಾಡಿಬಿಟ್ಟ ಅನ್ನೋ ರೀತಿಯಲ್ಲಿ ಇತ್ತ ತಂದೆ ತಾಯಿಗಳು ಆರೋಪವನ್ನು ಮಾಡ್ತಾ ಇರುವಂಥದ್ದು. ಯಾವುದು ಸತ್ಯ ಯಾವುದು ಸುಳ್ಳು ಏನು ಎಂಬುದು ಕೂಡ ಯಾರಿಗೂ ಕೂಡ ಕ್ಲಾರಿಟಿ ಸಿಗೋದಕ್ಕೆ ಸಾಧ್ಯವಿಲ್ಲ. ಇದು ಭಗವಂತನಿಗೆ ಬಿಟ್ಟಿರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಏನಾಯಿತು, ನಿಜವಾಗಿಯೂ ಅವಳಿಗೆ ಏನಿತ್ತು, ನಿಜವಾಗಿಯೂ ಇವನು ಇಂಜೆಕ್ಷನ್ ಮಾಡೋದಕ್ಕೆ ಯಾಕೆ ಆ ರೀತಿ ಮುಂದಾದ, ಈ ಎಲ್ಲವೂ ಕೂಡ ನಮ್ಗೆ ಯಾರಿಗೂ ಕೂಡ ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ. ಈ ತನಿಖೆ ನಂತರ ಹೊರಗೆ ಬರಬೇಕು. ಇದು ಮೂಲ ಏನಾದರೂ ಗೊತ್ತಿದ್ರೆ ಅದು ಭಗವಂತನಿಗೆ ಗೊತ್ತಿರಬಹುದು ಅಷ್ಟೇ. ಅದನ್ನು ಹೊರತುಪಡಿಸಿ ಇಲ್ಲಿ ಹೆಚ್ಚು ನಾವು ಏನು ಮಾತನಾಡೋದಕ್ಕೂ ಹಾಗಲ್ಲ, ಏನು ಕೂಡ ನಾವು ಹೆಚ್ಚು ಚರ್ಚೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಒಟ್ಟು ಅದೇನೇ ಇರಲಿ, ಒಂದು ಪ್ರಾಣವನ್ನ ಕಾಪಾಡಬೇಕಾಗಿರ್ತಕ್ಕಂಥದ್ದು ಒಬ್ಬ ವೈದ್ಯನಾಗಿರ್ತಕ್ಕಂಥವನ ಕೆಲಸ. ಅಂತಹ ವ್ಯಕ್ತಿ ತನ್ನ ಸ್ವತಂತ್ರ ಹೆಂಡತಿಯನ್ನೇ ಕೊಂದು ಬಿಡ್ತಾನೆ ಅಂತಂದ್ರೆ ಆ ಒಂದು ವ್ಯಕ್ತಿ ವೈದ್ಯ ವೃತ್ತಿಗೆನೆ ಕಳಂಕ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕೃತಿಕಾ ಅವರ ತಾಯಿ ಕೂಡ ವಕೀಲರಾಗಿರ್ತಕ್ಕಂಥವ್ರು. ವಕೀಲರ ಸಂಘದಿಂದ ಕೂಡ ಕೆಲವೊಂದಿಷ್ಟು ವಿಡಿಯೋಗಳು ಕೂಡ ಬರ್ತಾ ಇದ್ವು, ನೀವೆಲ್ಲ ಕೂಡ ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಅವನಿಗೆ ಗಲ್ಲು ಶಿಕ್ಷೆಗಳನ್ನು ಹಾಕಬೇಕು, ಹಾಗಾಗಬೇಕು, ಹೀಗಾಗಬೇಕು ಮಾಡ್ತಾರೆ. ಸಹಜವಾಗಿ ಆಕ್ರೋಶವನ್ನ ಹೊರ ಹಾಕಿ ಹಾಕ್ತಾರೆ, ಅದಕ್ಕೆ ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಟ್ಟು ಆ ಒಂದು ಕೊಲೆ ಮಾಡಿರ್ತಕ್ಕಂಥ ವ್ಯಕ್ತಿ ಏನು ತಪ್ಪು ಒಪ್ಕೊಂಡಿದ್ದಾನೆ ಅನ್ನೋದು ಹೇಳ್ತಾ ಇದ್ದಾರೆ. ಅದು ನಿಜವೇ ಆದರೆ ಖಂಡಿತವಾಗಿಯೂ ಅವನಿಗೆ ಕ್ರೂರವಾದಂಥ ಶಿಕ್ಷೆ ಆಗಬೇಕು. ಕ್ರೂರವಾದಂಥ ಶಿಕ್ಷೆ ಆದಾಗ ಸಮಾಜದಲ್ಲಿ ಇಂಥ ಘಟನೆಗಳು ನಡೀತಾ ಇರೋದಕ್ಕೆ ಒಂದು ರೀತಿಯಲ್ಲಿ ಅವರುಗಳಿಗೆ ಇದು ತಕ್ಕ ಪಾಠ ಕೂಡ ಆಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತಂದರೆ ಸಾಕಷ್ಟು ಇತ್ತೀಚೆಗಂತೂ ಏನಾಗ್ಬಿಡ್ತಿದೆ ಅಂತಂದರೆ ಈ ಪ್ರಕರಣಗಳ ಬಗ್ಗೆ ಮಾತನಾಡಿ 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 ನಮ್ಮ ತಲೆನೇ ಕೆಟ್ಟೋಗುವಂಥ ಪರಿಸ್ಥಿತಿಯಲ್ಲಿದೆ. ಯಾಕೆ ಈ ಒಂದು ಮಾತು ಹೇಳ್ತಾ ಇದ್ದೇನೆ, ಪ್ರತಿದಿನವೂ ಕೂಡ ಅವರನ್ನು ಅಲ್ಲಿ ಕೊಂದರು, ಇವರನ್ನು ಇಲ್ಲಿ ಕೊಂದರು, ಗಂಡ ಹೆಂಡತಿಯನ್ನು ಕೊಂದ, ಹೆಂಡತಿ ಗಂಡನನ್ನು ಕೊಂದ, ಮಕ್ಕಳನ್ನು ಕೊಂದರು, ತಂದೆಯನ್ನು ಕೊಂದರು, ಅಥವಾ ಇನ್ಯಾರನ್ನ ಕೊಂದರು. ಬರೀ ಕೊಲೆ ಪ್ರಕರಣಗಳೇ ನಮ್ಮ ಸಮಾಜದಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಯಾಕೆ ಎಂಥ ಕೆಟ್ಟ ಮನಸ್ಥಿತಿಯಲ್ಲಿ ಇವರುಗಳಿದ್ದಾರೆ ಯಾವುದೂ ಕೂಡ ಗೊತ್ತಾಗ್ತಾ ಇಲ್ಲ. ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಈ ಒಂದು ಮಹೇಂದ್ರ ಮತ್ತು ಕೃತಿಕಾ ಅವರು ಮದುವೆಯನ್ನ ಆಗಿದ್ದಾರೆ. ಬದುಕೋದಕ್ಕೆ, ಸಂಸಾರವನ್ನ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಕಾರ್ ಇದೆ, ಮನೆ ಇದೆ, ಬಂಗ್ಲೆ ಎಲ್ಲವೂ ಕೂಡ ಇದೆ. ಆದರೆ ಐಷಾರಾಮಿ ಜೀವನವನ್ನ ಮಾಡುವಂಥ ಅದೃಷ್ಟ ಇವರಿಗೆ ಇರಲಿಲ್ಲ. ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋದಕ್ಕೂ ಸಾಧ್ಯವಾಗದೇ ಇರುವಂಥ ಪರಿಸ್ಥಿತಿ. ಏನು ಮಾಡ್ತೀರಾ? ಈ ಒಂದು ಪ್ರಕರಣಗಳು ಆಗ್ತಾ ಇದ್ದಾವೆ. ಇಂಥ ಪ್ರಕರಣಗಳು ಯಾವಾಗ ಕೊನೆಯಾಗ್ತಾವೆ ಅನ್ನೋದು ಕಾಯ್ಕೊಂಡು ಕೂತ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದೆ. ಈ ಕೊನೆ ಆಗ್ತಾವೆ ಅನ್ನೋದಕ್ಕಿಂತ ಯಾವ ದಿನ ಈ ಒಂದು ಪ್ರಕರಣಗಳು, ಇಂಥ ಪ್ರಕರಣಗಳು ಕೇಳೋದಿಲ್ಲ ಅನ್ನೋ ಮಟ್ಟಕ್ಕೆ ಬಂದುಬಿಟ್ಟಿದೆ. ಪ್ರತಿದಿನವೂ ಕೂಡ ಇಂತಹ ಕೇಸ್ಗಳು ನಡೀತಾ ಇದ್ದಾವೆ. ಕೇವಲ ಇದು ಯಾವುದೋ ದೇಶದ ಮೂಲೆಯಲ್ಲಿ ನಡೆದಿರ್ತಕ್ಕಂಥ ಪ್ರಕರಣದ ಬಗ್ಗೆ ಮಾತನಾಡ್ತಾ ಇಲ್ಲ ನಾವು, ನಮ್ಮ ರಾಜ್ಯದಲ್ಲಿಯೇ ಇಂಥ ಪ್ರಕರಣಗಳು ಆಗ್ತಾ ಇದ್ದಾವೆ. ಯಾರೋ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಮೈಸೂರಿನಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ಅದು ಕೂಡ ನಿಮಗೆ ಗೊತ್ತಿದೆ. ಬಲೂನ್ ಮಾರುವಂಥ ಕುಟುಂಬದ ಒಂದು ಮಗುವಿನ ಮೇಲೆ ಅತ್ಯಾಚಾರ ಪ್ರಕರಣ ಆಯಿತು. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಬಾಣಸಿ ಎಂಬ ಒಂದು ಗ್ರಾಮದಲ್ಲೂ ಕೂಡ ಒಂದು ಹದಿನಾರು ವರ್ಷದ ಹೆಣ್ಣು ಮಗುವಿನ ಮೇಲೆ ಪ್ರೀತಿಯ ನೆಪದಲ್ಲಿ ಕರೆದುಕೊಂಡು ಹೋಗಿ ಅತ್ಯಾಚಾರವನ್ನು ಮಾಡಿ ಕೊಲೆ ಮಾಡಿ ಅವಳನ್ನು ಹ್ಯಾಂಗಿಂಗ್ ಮಾಡಲಾಯಿತು. ಅದೇ ರೀತಿಯಾಗಿ ಕರಾವಳಿಯಲ್ಲಿ ಹನಿ ಟ್ರ್ಯಾಪ್ ಪ್ರಕರಣ ಆಗಿರ್ಬೋದು. ಸೊ ಇಂಥ ಪ್ರಕರಣಗಳು ಪ್ರತಿ ದಿನವೂ ಕೂಡ ನಮ್ಮ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಯಾಕೆ ಇಂಥ ಪ್ರಕರಣಗಳು ನಡೀತಾ ಇದ್ದಾವೆ, ಯಾಕೆ ಇಂಥ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ ಗೊತ್ತಿಲ್ಲ. ಏನು ಮಾಡೋದು, ಏನು ಮಾತನಾಡೋದು, ಎಂಥ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಎಂಬುದನ್ನು ನಾವು ಯೋಚನೆ ಮಾಡಲೇಬೇಕಾಗಿದೆ. ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ನೋಡಿ. ಈ ಮಹೇಂದ್ರ ರೆಡ್ಡಿ ಮಾಡಿರ್ತಕ್ಕಂತಹ ತಪ್ಪಿಗೆ ಯಾವುದೋ ಒಂದು ಅಮಾಯಕ ಹೆಣ್ಣು ಜೀವ ಹೋಗ್ಬಿಡ್ತು. ಒಂದು ಬದುಕು ಕಟ್ಕೊಳ್ಬೇಕಾಗಿರ್ತಕ್ಕಂಥವಳು ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಸಹಜವಾಗಿ ಮದುವೆ ಆದಮೇಲೆ ತಮ್ಮದೇ ಆದಂಥ ಜೀವನವನ್ನು ರೂಪಿಸ್ಕೊಳ್ಬೇಕು ಅಥವಾ ನನ್ನದೇ ಆದಂಥ ಒಂದು ಕನಸುಗಳನ್ನ ಕಟ್ಕೊಂಡು ನನ್ನ ಜೀವನವನ್ನು ಮಾಡಬೇಕು ಅಂತ ಹೆಣ್ಣು ಮಕ್ಕಳು ಕನಸುಗಳನ್ನ ಕಾಣ್ಕೊಂಡಿರ್ತಾರೆ. ಸಂಸಾರದಲ್ಲಾಗಿರ್ಬೋದು, ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಆಗಿರ್ಬೋದು, ಎಲ್ಲವೂ ಕೂಡ ಸಹಜವಾಗಿ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಪಾಪ ಆ ಒಂದು ಕೃತಿಕ ಎಷ್ಟು ಕನಸುಗಳನ್ನು ಕಟ್ಕೊಂಡಿದ್ಲೋ, ಆ ಕನಸುಗಳು ಯಾವ್ಯಾವ ರೀತಿಯಲ್ಲಿ ಇದ್ವು ಅದು ಯಾರಿಗೂ ಕೂಡ ಗೊತ್ತಿಲ್ಲ. ಆ ಒಂದೆಲ್ಲವೂ ಕನಸು ಕೂಡ ಅಲ್ಲೇ ಕನಸಾಗಿ ಉಳಿದು ಬಿಡ್ತು. ಕೊನೆಗೂ ಅವಳು ಕೊನೆ ಉಸಿರನ್ನು ಎಳೆದ್ಬಿಟ್ಟು ಆರು ತಿಂಗಳ ನಂತರ ಇದು ಬೆಳಕಿಗೆ ಬರುತ್ತೆ. ಎಲ್ಲವೂ ಕೂಡ ಡ್ರಾಮಾ ಕೂಡ ಮಾಡ್ತಾರೆ ಕೆಲವೊಂದಿಷ್ಟು. ಆ ಒಂದು ಎಫ್ ಎಸ್ ಎಲ್ ವರದಿಯನ್ನು ಮಾಡೋದು ಬೇಡ, ಅವ್ರು ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ರೆ ಅವಳ ಬಾಡಿನ ಕಟ್ ಮಾಡಿಬಿಡ್ತಾರೆ, ಅದನ್ನು ನನಗೆ ನೋಡೋದಕ್ಕೆ ಆಗೋದಿಲ್ಲ, ಸೊ ಅದರಿಂದ ನನಗೆ ತುಂಬ ನೋವಾಗುತ್ತೆ, ಅವಳಿಗೆ ಕಟ್ ಮಾಡಿದ್ರೆ ನನಗೂ ಕೂಡ ನೋವಾಗುತ್ತೆ ಅನ್ನೋ ರೀತಿಯಲ್ಲಿ ಈ ಒಂದು ನಾಲಾಯಕ ಹೇಳ್ತಾ ಇದ್ನಂತೆ. ಸೊ ಇಂತಹದ್ದೆಲ್ಲವೂ ಕೂಡ ಈ ಒಂದು ಪ್ರಕರಣದಲ್ಲಿ ಆಗಿದೆ. ಅದಾಗ್ಯೂ ಕೂಡ ಒಂದು ಕಡೆಯಿಂದ ಕುಟುಂಬದವರಿಗೆ ಅನುಮಾನ ಬಂದು ದೂರನ್ನು ಕೂಡ ನೀಡಿದ ನಂತರ ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ ವರದಿ ಬಂದ ನಂತರ, ಎಫ್ ಎಸ್ ಎಲ್ ವರದಿ ಅಥವಾ ಮೆಡಿಕಲ್ ವರದಿ ಬಂದ ನಂತರ ಒಂದು ಅಸಲಿ ಸತ್ಯಾಸತ್ಯತೆ ಹೊರಗೆ ಬಂದಿದೆ. ಅನಸ್ತೇಶಿಯಾ ಕೊಟ್ಟು ಅವಳನ್ನು ಕೊಂದಿದ್ದಾರೆ ಅನ್ನೋ ರೀತಿಯಾಗಿ ಆ ಒಂದು ವರದಿ ಬಂದಿರತಕ್ಕಂಥದ್ದು. ಆ ವರದಿಯ ನಂತರ ಅನುಮಾನ ಇರತಕ್ಕಂಥದ್ದು ಕೇವಲ ಗಂಡನ ಮೇಲೆ, ಅಂದ್ರೆ ಕೃತಿಕಾಳ ಗಂಡ ಆಗಿರ್ತಕ್ಕಂಥ ಮಹೇಂದ್ರ ಅವರ ಮೇಲೆ. ಸೊ ಹಾಗಾಗಿ ಮಹೇಂದ್ರ ಆರೋಪಿಯಾಗಿರ್ತಾನೆ. ಆರೋಪಿಯನ್ನು ಕೂಡ ಬಂಧಿಸ್ತಾರೆ. ಬಂಧಿಸಿ ಈಗ ಆ ಒಂದು ವ್ಯಕ್ತಿಯನ್ನ ತನಿಖೆ ಕೂಡ ಮಾಡಿದ್ದಾರೆ. ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಕೆಲವೊಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾನೆ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಚರ್ಚೆ ಅಂತಹದ್ದೆಲ್ಲವೂ ಕೂಡ ನಡೀತಾ ಇರುವಂಥದ್ದು. ಆ ಕುರಿತಾಗಿ ನಾನು ನನಗೆ ಬಂದಿರತಕ್ಕಂಥ ಮಾಹಿತಿ, ನಾನು ಮಾಧ್ಯಮದಲ್ಲಿ ನೋಡಿರ್ತಕ್ಕಂಥ ಮಾಹಿತಿ, ಆ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ ಅಷ್ಟೇ. ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.